ಉತ್ತರ ಕೇರಳದ ಅತಿ ಪುರಾತನವೂ ಚರಿತ್ರೆ ಪ್ರಸಿದ್ಧವೂ ಆದ Udyavara ಸಾವಿರ ಜಮಾತ್ ಅಸಹ್ಯದ್ ಶಹೀದ್ ವಲಿಯುಲ್ಲಾಹಿ ಮುಕಾಂ ಶರೀಫ್ ಆ್ಯಂಡ್ ನಾರ್ಚೆಯು ಏಪ್ರಿಲ್ ಹದಿನೆಂಟರಿಂದ ಇಪ್ಪತ್ತ ಒಂದರ ತನಕ ಗಂಭೀರ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಈ ಬಗ್ಗೆ ಸಾವಿರದ ಜಮಾತ್ ಸಮಿತಿ ಹಾಗೂ ದರ್ಗಾ ಶರೀಫ್ ಸಮಿತಿಯ ಪದಾಧಿಕಾರಿಗಳು ಕುಂಬಳೆ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಏಪ್ರಿಲ್ ಹದಿನೆಂಟರಂದು ಬೆಳಗ್ಗೆ ದರ್ಗಾ ಶರೀಫ್ ಸಿಯಾರತ್ನೊಂದಿಗೆ ಧ್ವಜಾರೋಹಣ ನಡೆಯಲಿದೆ. ಏಪ್ರಿಲ್ ಹದಿನೆಂಟರಂದು ರಾತ್ರಿ ಎಂಟು ಮೂವತ್ತಕ್ಕೆ ಸಾವಿರ ಜಮಾತ್ ಅಧ್ಯಕ್ಷರಾದ ಸೈಯದ್ ಯು ಕೆ ಶೈಫುಲ್ಲಾ ಬುಖಾರಿ ತಂಗಳವರ ಅಧ್ಯಕ್ಷತೆಯಲ್ಲಿ ಸೈಯದ್ ಜೈನುಲ್ ಅಬಿದೀನ್ ಫ್ರೀ ತಂಗಳ್ ಅವರು ಧಾರ್ಮಿಕ ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಪ್ರಮುಖವಾಗಿ ವಾಗ್ಮಿ ಕಿಚೇರಿ ಅಬ್ದುಲ್ ಗಫೂರ್ ಮೌಲವಿ ಮುಖ್ಯ ಭಾಷಣ ಮಾಡಲಿದ್ದು, ಖ್ಯಾತ ವಾಗ್ಮಿಗಳಾದ ಪೆರೋಡ್ ಮೊಹಮ್ಮದ್ ಅಜಾರಿ, ಮೊಹಿದ್ದೀನ್ ಹುದವಿ, ಕೂಟಂಬಾರ ಅಬ್ದುಲ್ ರೆಹಮಾನ್ ದಾರಿಮಿ ಮುಂದಿನ ದಿನಗಳಲ್ಲಿ ಉಪನ್ಯಾಸ ನೀಡುವರು. ಸಮಾರೋಪ ಸಮಾರಂಭವನ್ನು ಅಸಯ್ಯದ್ ಶಕೀದ್ ವಲಿಯುಲ್ಲಾಹಿ ದರ್ಗಾ ಶರೀಫ್ ಕಮಿಟಿಯ ಅಧ್ಯಕ್ಷರಾದ ಅಸಯ್ಯದ್ ಪೂಕುಂಜಿ ತಂಗಳ್ ಅವರ ಅಧ್ಯಕ್ಷತೆಯಲ್ಲಿ ಸಮಸ್ತ ಕೇರಳ ಜಮಿಯತುಲ್ ಉಲಾಮಾ ಅಧ್ಯಕ್ಷರು ಹಾಗೂ Udyavara ಸಾವಿರ ಜಮಾತ್ ಸಂಯುಕ್ತ ಕಾಜಿ ಸೈಯದುಲ್ ಉಲಾಮಾ ಸೈಯದ್ ಮೊಹಮ್ಮದ್ ಜಫ್ರಿ ಮತ್ತು ಕೋಯ ತಂಗಳ್ ಉದ್ಘಾಟಿಸುವರು. ಸೈಯದ್ ಅತಾವುಲ್ಲಾ ತಂಗಳ್, ಎಂ ಎ ಸೈಯದ್ ಹಮೀದುಲ್ ಮಿಸ್ಬಾಹಿ ತಂಗಳ್, ಸೈಯದ್ ನೂರಿಶ್ ತಂಗಳ್ ಹಾಗೂ ಬಿ ಎನ್ ಅಬ್ದುಲ್ ಖಾದರ್ ಮದನಿ, ಅಬ್ದುಲ್ ಕರೀಂ ದಾರಿಮಿ ಮತ್ತು ಅನೇಕ ಸಾದಾತುಗಳು, ಉಲಾಮಗಳು, ಉಮಾರಗಳು, ರಾಜಕೀಯ ಸಾಂಸ್ಕೃತಿಕ ನಾಯಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಏಪ್ರಿಲ್ ಇಪ್ಪತ್ತ ಒಂದರಂದು ರಾತ್ರಿ ಸಮಾಪನದಲ್ಲಿ ಸಹಸ್ರಾರು ಜನರಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಪದಾಧಿಕಾರಿಗಳು ಮಾಹಿತಿ ನೀಡಿದರು.
മിസ്ബാഹി തങ്ങൾ, സയ്യിദ് ഫരീദുദ്ദീൻ പൂക്കോയ തങ്ങൾ, സയ്യിദ് നൂരിഷാ തങ്ങൾ മുതലായ പ്രഗത്ഭരായ Udyavara ആയിരം ജമാഅത്തിൽ ഉൾപ്പെടുന്ന തങ്ങന്മാരൊക്കെ ഈ പരിപാടിയിൽ പങ്കെടുക്കുന്നതാണ്. അതുപോലെ തന്നെ നമ്മുടെ സ്ഥലത്തെ മുദരിസ് ഉസ്താദ് അബ്ദുൽ ഖാദർ ദാരിമി, അതുപോലെ തന്നെ അബ്ദുൽ കരീം അസരി ഖത്തീബ് ഉസ്താദ് ഒക്കെ ഈ പരിപാടിയിൽ പങ്കെടുക്കും. വളരെ പ്രധാനപ്പെട്ട ഒരു കാര്യം പറയാനുണ്ട്. ഈ ആണ്ട് നേർച്ചയുടെ സമാപന സമ്മേളനം ഉദ്ഘാടനം ചെയ്യുന്നത് സമസ്ത കേരള ജമിയത്തുൽ ഉലമയുടെ അജയ്യനായ അധ്യക്ഷൻ സയ്യിദുൽ ഉലമ സയ്യിദ് മുഹമ്മദ് ജിഫ്രി മുത്തക്കോയ തങ്ങൾ തങ്ങളവർകൾ നമ്മുടെ ഖാദിയും കൂടിയാണ്. ഉദ്യാവരം ആയിരം സംയുക്ത ജമാഅത്ത് മഹല്ല് ഖാദിയും കൂടിയാണ് സയ്യിദ് മുഹമ്മദ് ജിഫ്രി മുത്തക്കോയ തങ്ങൾ. തങ്ങളവർകളാണ് സമാപന സമ്മേളനത്തിൻ്റെ ഉദ്ഘാടനം ചെയ്യുന്നത്. എല്ലാ വർഷവും നടക്കുന്ന പരിപാടി അഞ്ചു വർഷത്തിലൊരിക്കൽ ഉറൂസ് പരിപാടിയും നമ്മൾ നടത്തലുണ്ട്. ഇത് വാർഷിക പരിപാടിയാണ്, ആണ്ട് നേർച്ചയാണ്.
നടത്തുന്നു. എല്ലാ വർഷവും നടത്തുന്നത് പോലെ തന്നെ ഈ വർഷവും ആയിരങ്ങൾക്കുള്ള അന്നദാനവും സമാപന ദിനം നടക്കുന്നതാണ്. ഈ പരിപാടിക്ക് നിങ്ങളേവരെയും ക്ഷണിക്കുന്നു. മാതൃകയാണ്. ആ ഈ ആണ്ടുനേർച്ച പരിപാടികളിൽ നമ്മുടെ സഹോദര മതസ്ഥരായ ക്രിസ്ത്യാനികൾ, ഹിന്ദുക്കൾ, വിശിഷ്യ ഹിന്ദുക്കളൊക്കെ നമ്മുടെ പരിപാടിയിൽ പങ്കെടുക്കുന്നുണ്ട്. അവർ അവരുടെ കാര്യങ്ങളുമായി നമ്മുടെ ഈ പരിപാടിയിലേക്ക് വരലുമുണ്ട്. അതുകൊണ്ട് ഈ പരിപാടിക്ക് നമുക്ക് ആവുന്ന രീതിയിലുള്ള എല്ലാ പത്ര പത്രങ്ങളിലും.
ಇತಿಹಾಸ ಪ್ರಸಿದ್ಧವಾದ Udyavara ಸಾವಿರ ಜಮಾಅತ್ ಮಕಾಂ ಶರೀಫ್ ಆಂಡ್ ನೇರ್ಚೆ ಏಪ್ರಿಲ್ ಹದಿನೆಂಟರಿಂದ ಆರಂಭಗೊಂಡು ಏಪ್ರಿಲ್ ಇಪ್ಪತ್ತ ಒಂದರಂದು ಸಮಾರೋಪಗೊಳ್ಳಲಿರುವುದು. ಪ್ರಮುಖ ಉಲೆಮಾ ಉಮರಾಗಳು ಭಾಗವಹಿಸಲಿರುವ ಈ ಕಾರ್ಯಕ್ರಮದಲ್ಲಿ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅಧ್ಯಕ್ಷರು, ಮಂಜೇಶ್ವರ Udyavara ಸಂಯುಕ್ತ ಜಮಾಅತಿನ ಕಾಜಿವರಿಯರು ಆದ ಬಹು ಸಯ್ಯದುಲ್ ಉಲಮಾ ಸಯ್ಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಲ್, ಪ್ರಮುಖ ಉಲೆಮಾಗಳಾದ ಕೀಚೇರಿ ಅಬ್ದುಲ್ ಗಫೂರ್ ಮೌಲವಿ, ಮೊಹಿಯುದ್ದೀನ್ ಹುದವಿ ಆಲುವಾ, ಪೇರೋಡು ಮೊಹಮ್ಮದ್ ಅಜ್ಹರಿ, ಕೂಟಂಬಾರ ಅಬ್ದುಲ್ ರೆಹಮಾನ್ ದಾರಿಮಿ ಮೊದಲಾದ ಪ್ರಮುಖ ಉಲೆಮಾಗಳು ಪ್ರಮುಖ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲಿದ್ದಾರೆ. ಸಮಾರೋಪದಲ್ಲಿ ಸಹಸ್ರಾರು ಜನರಿಗೆ ಅನ್ನ ಸಂತರ್ಪಣೆಯ ಮೂಲಕ ಕಾರ್ಯಕ್ರಮ ಸಮಾಪ್ತಿಗೊಳ್ಳಲಿರುವುದು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯು ಉದ್ಘಾಟನಾ ಸಮಾರಂಭ ಸ ಜಮಾತಿನ ಗೌರವಾನ್ವಿತ ಅಧ್ಯಕ್ಷರಾದ ಸಯ್ಯದ್ ಯು ಕೆ ಸೈಫುಲ್ಲಾ ತಂಗಲ್ರವರ ಅಧ್ಯಕ್ಷತೆಯಲ್ಲಿ ಸಯ್ಯದ್ ಜೈನುಲ್ ಆಬಿದೀನ್ ತಂಗಲ್ ಜಿಫ್ರಿ ಬೆಳ್ತಂಗಡಿಯವರು ಉದ್ಘಾಟನೆಗೊಳಿಸಲಿದ್ದಾರೆ. ಸಮಾರೋಪ ಸಮಾರಂಭವು ದರ್ಗಾ ಶರೀಫ್ ಕಮಿಟಿ ಅಧ್ಯಕ್ಷರಾದ ಸಯ್ಯದ್ ಹೂಕುಂಜಿ ತಂಗಲ್ರವರ ಅಧ್ಯಕ್ಷತೆಯಲ್ಲಿ ಸಯ್ಯದುಲ್ ಉಲಮಾ ಸಯ್ಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಲ್ರವರು ಉದ್ಘಾಟಿಸಲಿದ್ದು, ಪ್ರಮುಖ ಧಾರ್ಮಿಕ, ರಾಜಕೀಯ, ಸಾಂಸ್ಕಾರಿಕ ಮುಖಂಡರುಗಳು ಭಾಗವಹಿಸಲಿದ್ದಾರೆ.
ಸಾವಿರ ಜಮಾತ್ ಅಧ್ಯಕ್ಷರಾದ ಸೈಯದ್ ಯು ಕೆ ಸೈಫುಲ್ ತಂಗಳ್, ದರ್ಗಾ ಶರೀಫ್ ಸಮಿತಿ ಅಧ್ಯಕ್ಷರಾದ ಸೈಯದ್ ಪೂಕುಂಜಿ ತಂಗಳ್, ಜಮಾತ್ ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಬಟರ್ಫ್ಲೈ, ದರ್ಗಾ ಶರೀಫ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪಳ್ಳಿಕುಂಜಿ ಹಾಜಿ, ಸಾವಿರ ಜಮಾತ್ ಕೋಶಾಧಿಕಾರಿ ಅಹಮದ್ ಬಾವಾ ಹಾಜಿ, ದರ್ಗಾ ಶರೀಫ್ ಕೋಶಾಧಿಕಾರಿ ಆಲಿಕುಟ್ಟಿ ನ್ಯಾಷನಲ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.